ಪಂಚ ಗ್ಯಾರಂಟಿ ಯೋಜನೆ ತಾಲೂಕಿನಲ್ಲಿ ಅತ್ಯಂತ ಯಶಸ್ಸು ಕಂಡಿದೆ ಎಂದು ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಸಂತೋಷ್ ಗಣಾಚಾರಿ ಹೇಳಿದರು. vijayapura ಜಿಲ್ಲೆಯ ಕೊಲ್ಹಾರ ಪಟ್ಟಣದಲ್ಲಿ ವಾಹಿನಿಯೊಂದಿಗೆ ಮಾತನಾಡಿದ ಅವರು, ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾದ ಪಂಚ ಗ್ಯಾರಂಟಿ ಯೋಜನೆಗಳು ಇವು ಅರ್ಹ ಫಲಾನುಭವಿಗಳಿಗೆ ಒದಗಬೇಕು ಎಂಬುದು ಸರ್ಕಾರದ ಉದ್ದೇಶವಾಗಿದೆ.
ನಾನು ಸಂತೋಷ್ ಎಸ್ ಗಣಾಚಾರಿ, ಕೋಲಾರ ತಾಲೂಕು ಪಂಚ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಈ ನಮ್ಮ ಕೋಲಾರ ತಾಲೂಕಿನಲ್ಲಿ ಒಂದು ಸ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಆದಂಥ ಪಂಚ ಗ್ಯಾರಂಟಿ ಯೋಜನೆಯನ್ನು ಜಾರಿಗೆ ತಂದಂಥ ಸನ್ಮಾನ್ಯ ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಉಪಮುಖ್ಯಮಂತ್ರಿಗಳಾದ D. K. Shivakumar ಸಾಹೇಬರು, ನಮ್ಮ ಕೋಲಾರ ತಾಲೂಕಿನ ಮತಕ್ಷೇತ್ರದ ಶಾಸಕರು, ಮಾನ್ಯ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಚಿವರು ಹಾಗೂ ಜವಳಿ ಹಾಗೂ ಸಕ್ಕರೆ ಅಭಿವೃದ್ಧಿಯ ಸಚಿವರಾದಂಥ ಸನ್ಮಾನ್ಯ shivanand patil ಸಾಹೇಬರ ಒಂದು ಆದೇಶದ ಮೇರೆಗೆ ನಾನು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಈ ಒಂದು ಪಂಚ ಗ್ಯಾರಂಟಿ ಯೋಜನೆಯ ಒಂದು ಮಹತ್ವಾಕಾಂಕ್ಷೆ ಯೋಜನೆ ಆದಂಥ ಗೃಹಲಕ್ಷ್ಮಿ ಯೋಜನೆ ಪ್ರತಿ ಮನೆಯ ಕುಟುಂಬದ ಮಹಿಳೆಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಯಂತೆ ಕೋಲಾರ ತಾಲೂಕಿನಲ್ಲಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತೇಳು ಅರ್ಜಿಗಳು ಹಾಕಿದ್ದು, ಇಲ್ಲಿವರೆಗೆ ಅವರಿಗೆ ಒಟ್ಟು ಫಲಾನುಭವಿಗಳು ಹತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತ್ಮೂರು ಫಲಾನುಭವಿಗಳು ಈ ಯೋಜನೆಯನ್ನು ಪಡೆದುಕೊಂಡಿದ್ದಾರೆ. ಬಾಕಿ ಉಳಿದ ಫಲಾನುಭವಿಗಳು ಎಂಬತ್ತು ಫಲಾನುಭವಿಗಳು ಉಳಿದಿದ್ದು, ಒಟ್ಟು ಈ ಅಂಕಿಅಂಶ ನೋಡಿದರೆ ತೊಂಬತ್ತೊಂಬತ್ತು ಪಾಯಿಂಟ್ ಐವತ್ತ್ಮೂರು ಪರ್ಸೆಂಟ್ ಈ ಇಲಾಖೆಯ ಪ್ರಗತಿ ಪರಿಶೀಲನೆಯನ್ನು ನಡೀತಾ ಇದೆ. ಹಾಗೂ ಇನ್ನೊಂದು ಯೋಜನೆ ಗೃಹ ಜ್ಯೋತಿ, ಪ್ರತಿ ಮನೆಯ ಕುಟುಂಬದ ಪ್ರತಿ ಕುಟುಂಬಕ್ಕೆ ಎರಡು ನೂರು ಯೂನಿಟ್ ಫ್ರೀಯಾಗಿ ನಮ್ಮ ಸರ್ಕಾರದವರು ಎರಡುನೂರು ಯೂನಿಟ್ ಪ್ರತಿ ಕುಟುಂಬಕ್ಕೆ ಕೊಡ್ತಾ ಇದ್ದಾರೆ. ನೋಂದಣಿಯಾದ ಒಂದು ಹದಿನಾಲ್ಕು ಸಾವಿರದ ಆರುನೂರ ನಲವತ್ತ್ಮೂರು ನೋಂದಣಿಯಾಗಿದ್ದು, ಇದನ್ನು ಪಡೆದುಕೊಂಡವರು ಹತ್ತು ಹದಿನಾಲ್ಕು ಸಾವಿರದ ಐ ಐದುನೂರ ಐವತ್ತೇಳು ಕುಟುಂಬದ ಸ ಮನೆಗೆ ಎರಡುನೂರು ಯೂನಿಟ್ ಫ್ರೀ ಹೋಗ್ತಾ ಇದೆ. ತೊಂಬತ್ನಾಲ್ಕು ಪರ್ಸೆಂಟ್ ನಲವತ್ತೆರಡು ಪ ಪರ್ಸೆಂಟ್ ಈ ಯೋಜನೆಯ ಫಲಾನುಭವಿಗಳು ಇದ್ದಾರೆ. ಹಾಗೂ ಇನ್ನೊಂದು ಸ ಯೋಜನೆ ಅಂತ ಯುವನಿಧಿ, ಡಿಪ್ಲೊಮೊದವರಿಗೆ ಹದಿನೈದು ನೂರು, ಆಮೇಲೆ ಯಾವುದೇ ಪದವಿ ಪಾಸ್ ಪಾಸಾದವರಿಗೆ ಮೂರು ಸಾವಿರ ನೋಂದಣಿಯಾಗಿದ್ದು ನಾಲ್ಕು ನಾಲ್ಕುನೂರ ಇಪ್ಪತ್ತಾರು ನಮ್ಮ ಕೋಲಾರ ತಾಲೂಕಿನಲ್ಲಿ ಎರಡುನೂರ ಇಪ್ಪತ್ತು ಜನ ಪಡೆದುಕೊಂಡಿದ್ದಾರೆ. ಇನ್ನುಳಿದ ಜನ ಪದವಿ ಮುಗಿಸಿ ಮೂರು ತಿಂಗಳ ಅಂದರೆ ನಾ ಫೋರ್ಟಿ ಫೈವ್ ಮೂರು ತಿಂಗಳಾದಮೇಲೆ ಅವರಿಗೆ ಜಮಾ ಆಗುತ್ತೆ. ಅದಕ್ಕೆ ಎರಡುನೂರ ಇಪ್ಪತ್ತು ಫಲಾನುಭವಿಗಳ ಇದ್ದಾರೆ. ಆಮೇಲೆ ಶಕ್ತಿ ಯೋಜನೆ, ಪ ಪ್ರತಿ ಮನೆಯ ಮಹಿಳಾ ಸದಸ್ಯರು ಕರ್ನಾಟಕ ತುಂಬ ತಿರುಗಾಡಲು ಬಸ್ನಲ್ಲಿ ಪ್ರಯಾಣ ಫ್ರೀಯಾಗಿ ಓಡಾಡುತ್ತಿದ್ದಾರೆ. ಶಕ್ತಿ ಯೋಜನೆಯ ಇಲ್ಲಿವರೆಗೆ ಅಡ್ಡಾಡಿದಂಥ ಮಹಿಳೆಯರು ಹದಿ ಹದಿಮೂರು ಕೋಟಿ ಹನ್ನೆರಡು ಲಕ್ಷ ನಾಲ್ಕು ಸಾವಿರದ ಹನ್ನೆರಡು ಜನ ಇಲ್ಲಿವರೆಗೆ ಮಹಿಳೆಯರು ತಿರುಗಾಡಿದ್ದಾರೆ. ಆಮೇಲೆ ಇದಕ್ಕೆ ತಗುಲುವಂಥ ವೆಚ್ಚ ನಲವತ್ತೈದು ಕೋಟಿ ಐವತ್ತ್ಮೂರು ಲಕ್ಷ ಏಳು ಸಾವಿರದ ಒಂದು ನೂರ ಹನ್ನೊಂದು ರೂಪಾಯಿ. ಇಷ್ಟು ಯೋಜನೆಯ ಒಂದು ಶಕ್ತಿ ಯೋಜನೆಯಿಂದ ಪಡೆದುಕೊಂಡಂಥ ಇದು ಕಡು ಬಡವರಿಗೆ ಮುಟ್ಟುವಂಥ ಯೋಜನೆ. ಹಾಗೆ ಇನ್ನೊಂದು ಲಾ ಅನ್ನಭಾಗ್ಯ ಯೋಜನೆ. ಅನ್ನಭಾಗ್ಯ ಯೋಜನೆಯಲ್ಲಿ ಹದಿನೆಂಟು ಸಾವಿರದ ಐದುನೂರ ಹದಿನೈದು ಕಾರ್ಡುಗಳು ಇದ್ದು, ಇದನ್ನು ಹದಿನೆಂಟು ಸಾವಿರದ ಐದುನೂರ ಹದಿನೈದು ಜನ ಕುಟುಂಬ ಸದಸ್ಯರು ಕೂಡ ಹತ್ತು ಕೆ ಜಿ ಅಕ್ಕಿಯನ್ನು ಪ್ರತಿ ತಿಂಗಳ ಪಡೆದುಕೊಂಡಿದ್ದಾರೆ. ಒಟ್ಟು ಸದಸ್ಯರು ಈ ಯೋಜನೆ ಪಡೆದುಕೊಂಡಂಥ ಪ್ರತಿಯೊಬ್ಬ ಸದಸ್ಯರಿಂದ ಮೂವತ್ತೊಂಬತ್ತು ಸಾವಿರದ ಮೂರುನೂರ ಹದಿನಾರು ಜನ ಇದರ ಸೌಲಭ್ಯವನ್ನು ನಮ್ಮ ಕೋಲಾರ ತಾಲೂಕಿನಲ್ಲಿ ಪಡೆದುಕೊಂಡಿದ್ದಾರೆ. ಈ ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ D. K. Shivakumar ಸಾಹೇಬರು, ಮಾನ್ಯ ನಮ್ಮ ಬಸವನ ಬಾಗೇವಾಡಿ ಮತಕ್ಷೇತ್ರದ ಅಭಿವೃದ್ಧಿ ಹರಿಕಾರರಂಥ ಹಾಗೂ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಚಿವರು ಹಾಗೂ ಸ ಜವಳಿ ಖಾತೆ ಸಚಿವರು ಹಾಗೂ ಸಕ್ಕರೆ ಅಭಿವೃದ್ಧಿಯ ಸಚಿವರಾದಂಥ ಮಾನ್ಯ ಶಿವಾನಂದ ಎಸ್ ಪಾಟೀಲ್ ಸಾಹೇಬರಿಗೆ ತಮ್ಮೆಲ್ಲರ ನಮ್ಮ ಮಸೂತಿ ಹಾಗೂ ಬಸವನ ಬಾಗೇವಾಡಿ ಮತಕ್ಷೇತ್ರದ ಎಲ್ಲ ಜನತೆಯ ಪರವಾಗಿ ತಮಗೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸಿಗಂದೂರೇಶ್ವರಿ.
ಓಂ ಶ್ರೀ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯ ಕೇಂದ್ರ. ಶ್ರೀ ಚೌಡೇಶ್ವರಿ ದೇವಿಯ ಉಪಾಸಕರಾದ ಹಾಗೂ ದಕ್ಷಿಣ ಕನ್ನಡ ಪ್ರಖ್ಯಾತ ದೈವಶಕ್ತಿ ಜ್ಯೋತಿಷ್ಯ ಜಾತಕ, ಹಸ್ತ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಕವಡೆ ಪ್ರಶ್ನೆ, ವಾಸ್ತುಶಾಸ್ತ್ರ, ಫೋಟೋ ನೋಡಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯ ನುಡಿಯುತ್ತಾರೆ. ವಿದ್ಯೆ, ಉದ್ಯೋಗ, ಮದುವೆ, ದಾಂಪತ್ಯ ಕಲಹ, ಸಂತಾನ, ಶತ್ರುಕಾಟ, ಜಾತಕ ದೋಷ, ದುಷ್ಟಶಕ್ತಿ, ಮಾಂತ್ರಿಕ ಕ್ರಿಯೆಗಳಿಗೆ ಪರಿಹಾರ ನೀಡುವ ಮಹಾ ಮಾಂತ್ರಿಕರು. ವಿಶೇಷ ಸೂಚನೆ: ಗಂಡ ಹೆಂಡತಿ ಜಗಳ, ಅತ್ತೆ ಸೊಸೆ ಕಿರಿಕಿರಿ, ಮಕ್ಕಳು ಪ್ರೀತಿ ಪ್ರೇಮದಲ್ಲಿ ಬಿದ್ದು ತಂದೆ ತಾಯಿಯರ ಮಾತು ಕೇಳದಿದ್ದರೆ, ಪರ ಸ್ತ್ರೀ ಪರ ಪುರುಷ ವ್ಯಾಮೋಹ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣದಿಂದ ಇಷ್ಟಪಟ್ಟವರು ನಿಮ್ಮಂತಾಗಲು, ಸಾಲದ ಬಾಧೆ, ಜಾಗ ಜಮೀನು, ಕೋರ್ಟ್ ಕೇಸ್, ಕುಟುಂಬ ಸಮಸ್ಯೆಗಳಿದ್ದರೆ ಅಮಾವಾಸ್ಯೆ, ಹುಣ್ಣಿಮೆ, ಸೂರ್ಯ ಚಂದ್ರ ಗ್ರಹಣಗಳ ಪೂಜಾ ಜಪ ಸಿದ್ಧಿಯಿಂದ, ಕೇರಳದ ತಾಂತ್ರಿಕ ದೈವಿಕ ರಹಸ್ಯ ಪೂಜೆಗಳಿಂದ ಐದು ದಿನಗಳಲ್ಲಿ ಫೋನಿನ ಮುಖಾಂತರವೇ ಶಾಶ್ವತ ಪರಿಹಾರ ಮಾಡ್ತಾರೆ.
ಶ್ರೀ ಚೌಡೇಶ್ವರಿ.
ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೆ ಫೋನಿನ ಮುಖಾಂತರ ಪರಿಹರಿಸಿಕೊಳ್ಳಿ.